Hello everyone, welcome back to my YouTube channel All in One. In this video we are going to study the notes and question and answers of class 9 Kannada chapter 7, that is Einstein ಮತ್ತು ದೇವರು. If you want the notes of other lesson or other subject, you can check my playlist of my channel. You can easily get from there. ಅಭ್ಯಾಸ. ಫಸ್ಟ್ ಒನ್, ಪದಗಳ ಅರ್ಥ. ಅಪರಿಪೂರ್ಣ, ಪೂರ್ಣವಲ್ಲದ, ಕಟ್ಟ, ಪಕ್ಕ, ನಿಲುವು, ಅಭಿಪ್ರಾಯ, ಪರಿಕಲ್ಪನೆ, ಒಂದು ವಿಷಯದ ಖಚಿತ ಚಿಂತನೆ, ವರ್ತನೆ, ನಡತೆ, ರೂಢಿ, ಸಂಯೋಜನೆ, ಕೂಡಿಸುವಿಕೆ. ಉದ್ಧರಿಸು, ಉದಾಹರಿಸು, ಇತರರು ಹೇಳಿದ ಮಾತನ್ನು ಎತ್ತಿ ಹೇಳುವುದು, ತುಚ್ಛ, ನೀಚ, ನಿಂದನೀಯ, ನಿರ್ವಚನ, ವಿವರಣೆ, ವ್ಯಾಖ್ಯಾನ, ಮೌಲ್ಯ, ಬೆಲೆ, ಅಮೂಲ್ಯ, ಗುಣ, ವಾಗ್ವಾದ, ಚರ್ಚೆ, ಸಮನ್ವಯ, ಹೊಂದಾಣಿಕೆ. ಕೃತಿಕಾರರ ಪರಿಚಯ. ಎಚ್. ನರಸಿಂಹಯ್ಯನವರು 1920ರಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಹೊಸೂರು ಗ್ರಾಮದಲ್ಲಿ ಜನಿಸಿದರು. ಇವರ ತಂದೆ ಹನುಮಂತಪ್ಪ, ತಾಯಿ ವೆಂಕಟಮ್ಮ. ಭೌತಶಾಸ್ತ್ರದಲ್ಲಿ BS honours ಮತ್ತು MSc ಪದವಿ ಪಡೆದ ಇವರು ಬೆಂಗಳೂರಿನ ಬಸವನಗುಡಿಯ ನ್ಯಾಷನಲ್ ಕಾಲೇಜಿನಲ್ಲಿ ಅಧ್ಯಾಪಕ, ಪ್ರಾಧ್ಯಾಪಕ ಮತ್ತು ಪ್ರಿನ್ಸಿಪಾಲರಾಗಿಯೂ ಬೆಂಗಳೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಇವರ ಪ್ರಮುಖ ಕೃತಿಗಳು ತೆರೆದ ಮನ, ಹೋರಾಟದ ಹಾದಿ, ಆತ್ಮಕಥೆ. ಇವರಿಗೆ ಗುಲ್ಬರ್ಗ ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್, ಭಾರತ ಸರ್ಕಾರದ ಪದ್ಮಭೂಷಣ ಪ್ರಶಸ್ತಿಗಳು ಲಭಿಸಿವೆ. ಐನ್ಸ್ಟೀನ್ ಮತ್ತು ದೇವರು ಲೇಖನವನ್ನು ಡಾಕ್ಟರ್ ಎಚ್. ನರಸಿಂಹಯ್ಯನವರ ತೆರೆದ ಮನ ಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ.
ನೆಕ್ಸ್ಟ್ ಆ ಬಿಟ್ಟ ಸ್ಥಳಗಳನ್ನು ನೀಡಿರುವ ನಾಲ್ಕು ಆಯ್ಕೆಗಳಿಂದ ಸೂಕ್ತವಾದುದನ್ನು ಆಯ್ದು ಬರೆಯಿರಿ. ಫಸ್ಟ್ ಒನ್, ಐನ್ಸ್ಟೀನ್ ಶ್ರೇಷ್ಠ ಡ್ಯಾಶ್ ಆಗಿದ್ದರು. ಆನ್ಸರ್ ಆಪ್ಷನ್ ಬ ವಿಜ್ಞಾನಿ. ಸೆಕೆಂಡ್ ಒನ್, ಐನ್ಸ್ಟೀನ್ ಅವರ ಪ್ರಕಾರ ಮನುಷ್ಯ ಬೆಲೆ ಕೊಡಬೇಕಾದದ್ದು ಡ್ಯಾಶ್. ಆನ್ಸರ್ ಆಪ್ಷನ್ ಕ ಮೌಲ್ಯಗಳಿಗೆ. ಥರ್ಡ್ ಒನ್, ಐನ್ಸ್ಟೀನ್ ಪ್ರಕಾರ ಧರ್ಮ ಡ್ಯಾಶ್ ಅವಲಂಬಿಸಿದೆ. ಆನ್ಸರ್ ಆಪ್ಷನ್ ಡ ನೈತಿಕತೆಯನ್ನು. ನೆಕ್ಸ್ಟ್ ಆ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯ ಉತ್ತರಿಸಿರಿ. ಫಸ್ಟ್ ಕ್ವಶನ್, ಧಾರ್ಮಿಕ ವ್ಯಕ್ತಿಗಳು ಐನ್ಸ್ಟೀನ್ ಅವರನ್ನು ಏನೆಂದು ಪರಿಭಾವಿಸುತ್ತಾರೆ? ಆನ್ಸರ್, ಧಾರ್ಮಿಕ ವ್ಯಕ್ತಿಗಳು ಐನ್ಸ್ಟೀನ್ ಅವರನ್ನು ಆಳವಾದ ಧಾರ್ಮಿಕ ನಂಬಿಕೆಗಳಿದ್ದ ವ್ಯಕ್ತಿ ಎಂದು ಪರಿಭಾವಿಸುತ್ತಾರೆ. ಸೆಕೆಂಡ್ ಕ್ವಶನ್, ಧರ್ಮ ಮತ್ತು ವಿಜ್ಞಾನದ ಬಗ್ಗೆ ಐನ್ಸ್ಟೀನ್ ನೀಡಿರುವ ಪ್ರಸಿದ್ಧ ಹೇಳಿಕೆ ಯಾವುದು? ಆನ್ಸರ್, ಧರ್ಮವಿಲ್ಲದ ವಿಜ್ಞಾನ ಕುಂಟು ಮತ್ತು ವಿಜ್ಞಾನವಿಲ್ಲದ ಧರ್ಮ ಕುರುಡು ಎನ್ನುವುದು ಧರ್ಮ ಮತ್ತು ವಿಜ್ಞಾನದ ಬಗ್ಗೆ ಐನ್ಸ್ಟೀನ್ ನೀಡಿರುವ ಪ್ರಸಿದ್ಧ ಹೇಳಿಕೆಯಾಗಿದೆ. ಥರ್ಡ್ ಕ್ವಶನ್, ಐನ್ಸ್ಟೀನ್ ದೇವರಿಗೆ ಸಂಬಂಧಿಸಿದಂತೆ ಯಾರ ವಿಚಾರಗಳನ್ನು ನಂಬಿದ್ದರು? ಆನ್ಸರ್, ಐನ್ಸ್ಟೀನ್ ದೇವರಿಗೆ ಸಂಬಂಧಿಸಿದಂತೆ ಸ್ಪಿನೋಜಾನ ವಿಚಾರಗಳನ್ನು ನಂಬಿದ್ದರು. ಫೋರ್ತ್ ಕ್ವಶನ್, ಸ್ಪಿನೋಜಾ ಯಾರು? ಆನ್ಸರ್, ಸ್ಪಿನೋಜಾ ಒಬ್ಬ ಡಚ್ ತತ್ವಜ್ಞಾನಿ. ಫಿಫ್ತ್ ಕ್ವಶನ್, ಐನ್ಸ್ಟೀನ್ ಅವರ ಹೆಸರೆತ್ತುವ ಅಧಿಕಾರ ಯಾರಿಗೆ ಇಲ್ಲವೆಂದು ಲೇಖಕರು ಹೇಳುತ್ತಾರೆ? ಆನ್ಸರ್, ದೇವರನ್ನು ವಾಣಿಜ್ಯ ವ್ಯವಹಾರಗಳಿಗೆ ಬಳಸುತ್ತಾ ಬಂದಿರುವವರಿಗೆ ಐನ್ಸ್ಟೀನ್ರರ ಹೆಸರೆತ್ತುವ ಅಧಿಕಾರವಿಲ್ಲವೆಂದು ಲೇಖಕರು ಹೇಳಿದ್ದಾರೆ.
ನೆಕ್ಸ್ಟ್ ಈ ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಫಸ್ಟ್ ಕ್ವಶನ್, ದೇವರು ಮತ್ತು ಧರ್ಮದ ಬಗ್ಗೆ Instin ಅವರ ನಂಬಿಕೆಗಳೇನು? ಆನ್ಸರ್, ಕೆಟ್ಟದ್ದಕ್ಕೆ ಶಿಕ್ಷೆ ಕೊಟ್ಟು ಒಳ್ಳೆಯದಕ್ಕೆ ಪ್ರತಿಫಲ ನೀಡುವ ಮತಧರ್ಮಶಾಸ್ತ್ರಗಳ ದೇವರಲ್ಲಿ Instin ಅವರಿಗೆ ನಂಬಿಕೆ ಇರಲಿಲ್ಲ. ಡಚ್ ತತ್ವಜ್ಞಾನಿ ಸ್ಪಿನೋಜ ಹೇಳಿದಂತೆ ಜಗತ್ತಿನ ಎಲ್ಲ ವಸ್ತುಗಳ ಕ್ರಮಬದ್ಧ ಸಂಯೋಜನೆ ಮತ್ತು ಸಮನ್ವಯಗಳಿಂದ ತಾನಿರುವುದನ್ನು ತೋರಿಸುವ ದೇವರನ್ನು ಅವರು ನಂಬುತ್ತಿದ್ದರು. ಮನುಷ್ಯರ ವರ್ತನೆ ಹಾಗೂ ಭವಿಷ್ಯದ ಬಗ್ಗೆ ಚಿಂತಿಸುವ ದೇವರನ್ನು ಅವರು ನಂಬುತ್ತಿರಲಿಲ್ಲ. ಸೆಕೆಂಡ್ ಕ್ವಶನ್, Instin ಅವರ ಹೆಸರನ್ನು ಯಾವ ವಿಚಾರಗಳಿಗೆ ಬಳಸಿಕೊಳ್ಳುವುದು ಅನ್ಯಾಯವಾಗುತ್ತದೆ? ಆನ್ಸರ್, ಬಳಸುತ್ತಿರುವ ಜನರಿಗೆ ಐನ್ಸ್ಟೀನರ ಹೆಸರೆತ್ತುವ ದೇವರನ್ನು ತಮ್ಮ ವಾಣಿಜ್ಯ ವ್ಯವಹಾರಗಳಿಗೆ ಅಧಿಕಾರವಿಲ್ಲ. ದೇವರು ಧರ್ಮಗಳನ್ನು ಕುರಿತು ತಮ್ಮ ಒರಟು ಅಪಾಯಕಾರಿ ಸಿದ್ಧಾಂತಗಳ ಸಮರ್ಥನೆಗೆ ಮಹಾವಿಜ್ಞಾನಿ ಐನ್ಸ್ಟೀನರ ಹೆಸರನ್ನು ಬಳಸಿಕೊಳ್ಳುವುದು ಅನ್ಯಾಯವಾಗುತ್ತದೆ. ಥರ್ಡ್ ಕ್ವಶನ್, ಮನುಷ್ಯನ ಯಾವ ಆದರ್ಶಗಳು Instin ಅವರಿಗೆ ತುಚ್ಛ ಅನಿಸಿದವು? ಆನ್ಸರ್, ಸಾಮಾನ್ಯ ಮನುಷ್ಯರು ಸಾಧಿಸಲು ಬಯಸುವ ಆಸ್ತಿ ಪಾಸ್ತಿ, ಸುಖಭೋಗಗಳು ಮತ್ತು ಬಹಿರಂಗದ ಯಶಸ್ಸುಗಳು ಐನ್ಸ್ಟೀನರಿಗೆ ತುಚ್ಛವೆನಿಸಿದ್ದವು. ಯಶಸ್ಸನ್ನು ಸಂಪಾದಿಸುವ ಪ್ರಯತ್ನದ ಮನುಷ್ಯನಾಗದೆ ಮೌಲ್ಯಗಳಿಗೆ ಬೆಲೆ ಕೊಡುವವನಾಗಬೇಕೆಂದು ಅವರು ಹೇಳುತ್ತಿದ್ದರು. ನೆಕ್ಸ್ಟ್ ಈ ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯದಲ್ಲಿ ಉತ್ತರಿಸಿರಿ. ಫಸ್ಟ್ ಕ್ವಶನ್, ದೇವರು ಮತ್ತು ಧರ್ಮದ ಬಗ್ಗೆ Instin ಅವರ ನಂಬಿಕೆಗಳಿಂದ ಸ್ಪಷ್ಟಗೊಳ್ಳುವ ವಿಚಾರಗಳೇನು? ಆನ್ಸರ್, ಮನುಷ್ಯರ ಪಾಪ ಪುಣ್ಯಗಳನ್ನು ಗಮನಿಸುವ, ಅದಕ್ಕೆ ತಕ್ಕಂತೆ ಶಿಕ್ಷಿಸುವ, ಸನ್ಮಾನಿಸುವ ದೇವರನ್ನು Instin ನಂಬುತ್ತಿರಲಿಲ್ಲ.
ಕೆಟ್ಟದ್ದಕ್ಕೆ ಶಿಕ್ಷೆ ಕೊಟ್ಟು ಒಳ್ಳೆಯದಕ್ಕೆ ಪ್ರತಿಫಲ ನೀಡುವ ಮತಧರ್ಮಗಳ ದೇವರಲ್ಲಿ ನನಗೆ ನಂಬಿಕೆ ಇಲ್ಲವೆಂದು ಅವರು ಹೇಳಿದ್ದಾರೆ. ಅವರು ಡಚ್ ತತ್ವಜ್ಞಾನಿ ಸ್ಪಿನೋಜಾನ ದೇವರ ಮೇಲೆ ಭಾವನೆಯನ್ನು ಒಪ್ಪಿಕೊಂಡಿದ್ದರು. ವಿಶ್ವದ ಎಲ್ಲ ವಸ್ತುಗಳ ಸಂಯೋಜನೆ ಮತ್ತು ಸಮನ್ವಯಗಳಲ್ಲಿ ತೋರುವ ದೇವರನ್ನು ಅವರು ನಂಬುತ್ತಿದ್ದರು. ಕಲ್ಪನೆಯ ದೇವರಿಗೂ ಮನುಷ್ಯನ ವ್ಯವಹಾರಗಳಿಗೂ ಸಂಬಂಧವಿಲ್ಲವೆಂದು ಹೇಳುತ್ತಿದ್ದರು. ಧರ್ಮವು ನೈತಿಕವಾಗಿದೆಯಲ್ಲದೆ ದೈವೀ ಅಧಿಕಾರವನ್ನು ಅವಲಂಬಿಸಿಲ್ಲವೆಂದು ಅವರು ಭಾವಿಸಿದ್ದರು. ವಾಣಿಜ್ಯ ವ್ಯವಹಾರಗಳಿಗೆ ಬಳಸಲಾಗುತ್ತಿರುವ ದೇವರು ಧರ್ಮಗಳನ್ನು ಅವರು ವಿರೋಧಿಸುತ್ತಿದ್ದರು. ಸೆಕೆಂಡ್ ಕ್ವಶನ್, Instin ಅವರ ಬದುಕನ್ನು ರೂಪಿಸಿದ ಎರಡು ಹೇಳಿಕೆಗಳಾವುವು? ಅವುಗಳನ್ನು ವಿವರಿಸಿರಿ. ಆನ್ಸರ್, ಸಾಮಾನ್ಯ ಮನುಷ್ಯರು ಸಾಧಿಸಬಯಸುವ ಆದರ್ಶಗಳಾದ ಆಸ್ತಿ, ಪಾಸ್ತಿ, ಸುಖಭೋಗ ಮತ್ತು ಬಹಿರಂಗದ ಯಶಸ್ಸುಗಳು ಮೊದಲಿನಿಂದಲೂ ಬಹಳ ತುಚ್ಛವೆಂದು ನನಗೆ ತೋರಿದೆ. ಯಶಸ್ಸನ್ನು ಸಂಪಾದಿಸಿದ ಮನುಷ್ಯನಾಗಲು ಪ್ರಯತ್ನಿಸಬೇಡ, ಮೌಲ್ಯಗಳಿಗೆ ಬೆಲೆ ಕೊಡುವ ಮನುಷ್ಯನಾಗು. ಮೇಲಿನ ಈ ಎರಡು ಹೇಳಿಕೆಗಳು Instin ಅವರ ಬದುಕನ್ನು ರೂಪಿಸಿವೆ. ಸುಖಾಪೇಕ್ಷೆಯೆನ್ನುವುದು ಸಾಧಾರಣವಾಗಿ ಮಾನವರಲ್ಲಿರುವ ಹಂಬಲವಾಗಿದೆ. ಅದಕ್ಕಾಗಿ ದುಡಿಯಬೇಕು, ಆಸ್ತಿಯನ್ನು ಸಂಪಾದಿಸಬೇಕು, ತಾನು ತನ್ನ ಸಂಸಾರ, ಮಕ್ಕಳು, ಮೊಮ್ಮಕ್ಕಳ ಸುಖಜೀವನವನ್ನು ನಡೆಸಬೇಕು. ಶ್ರೀಮಂತ, ಉದಾರಿ, ಉಪಹಾರಿ ಎಂದು ಹೆಸರು ಪಡೆಯಬೇಕು ಎನ್ನುವ ಪ್ರಯತ್ನದಲ್ಲಿ ತೊಡಗುವುದನ್ನು ಕಾಣಲಾಗುತ್ತಿದೆ. Instin ಈ ಭಾವನೆಯನ್ನು ವಿರೋಧಿಸುತ್ತಿದ್ದರು. ಅವರು ಹಣ ಸಂಪಾದನೆಗೆ, ಸುಖಭೋಗಕ್ಕೆ ಬಯಸಲಿಲ್ಲ, ಪ್ರಯತ್ನಿಸಲಿಲ್ಲ. ಅವರಿಗೆ ಅದು ತುಚ್ಛವೆನಿಸಿತ್ತು. ಕೇವಲ ಯಶಸ್ಸು ಗಳಿಕೆ ಅವರಿಗೆ ಇಷ್ಟವಾಗಿರಲಿಲ್ಲ. ಜೀವನದಲ್ಲಿ ಬೆಲೆಯುಳ್ಳ ಅಂಶಗಳಿಗೆ ಗಮನ ಕೊಡುವವನಾಗಬೇಕು ಎಂದು ತಿಳಿದು ಅವರು ಅದರಂತೆ ಜೀವಿಸಲು ಪ್ರಯತ್ನಿಸಿದರು.
ಉ ಸಂದರ್ಭದೊಡನೆ ಸ್ಪಷ್ಟೀಕರಿಸಿರಿ. ಫಸ್ಟ್ ಕ್ವಶನ್,
ಧರ್ಮವಿಲ್ಲದ ವಿಜ್ಞಾನ ಕುಂಟು ಮತ್ತು ವಿಜ್ಞಾನವಿಲ್ಲದ ಧರ್ಮ ಕುರುಡು. ಆನ್ಸರ್
ಎಚ್ ನರಸಿಂಹಯ್ಯನವರ Instin ಮತ್ತು ದೇವರು ಲೇಖನದಿಂದ ಈ ಹೇಳಿಕೆಯನ್ನು ಆರಿಸಲಾಗಿದೆ. ಶ್ರೇಷ್ಠ ವಿಜ್ಞಾನಿಯಾಗಿದ್ದ ಐನ್ಸ್ಟೀನ್ ರವರ ಹೇಳಿಕೆಯಿದು ಎನ್ನಲಾಗಿದೆ. ವಿಜ್ಞಾನ ಮತ್ತು ಧರ್ಮಕ್ಕೆ ಸಂಬಂಧಿಸಿದ ವಿಷಯದಲ್ಲಿ ವಾಗ್ವಾದ ನಡೆಯುವಾಗ ಐನ್ಸ್ಟೀನ್ರವರ ಈ ಹೇಳಿಕೆಯನ್ನು ಉದ್ಧರಿಸಲಾಗುತ್ತದೆ. ಧರ್ಮ ಹಾಗೂ ವಿಜ್ಞಾನಗಳು ಪರಸ್ಪರಾವಲಂಬಿಗಳಾಗಿವೆ. ಒಂದನ್ನು ಬಿಟ್ಟು ಇನ್ನೊಂದು ಇರುವುದು ಅಸಹಜವೆನಿಸುತ್ತದೆ. ಅವು ಒಂದನ್ನೊಂದು ಅಗಲಿದರೆ ಅಂಗವೈಕಲ್ಯವುಳ್ಳ ವ್ಯಕ್ತಿಯಂತಾಗುತ್ತದೆ. ಹಾಗಾಗಿ ಅವು ಪರಸ್ಪರ ಪೂರಕಗಳಾಗಿವೆಯಲ್ಲದೆ ಅವೆರಡೂ ಸಮನ್ವಯ ಸಾಧಿಸಿದಾಗಲೇ ಪರಿಪೂರ್ಣತೆ ಪಡೆಯುತ್ತದೆ ಎಂದು ಈ ಹೇಳಿಕೆ ಸಮರ್ಥಿಸಿದೆ. ಸೆಕೆಂಡ್ ಕ್ವಶನ್, ಮನುಷ್ಯ ಜೀವಿಗಳ ವರ್ತನೆ ಹಾಗೂ ಭವಿಷ್ಯದ ಬಗ್ಗೆ ತಲೆಕೆಡಿಸಿಕೊಳ್ಳುವ ದೇವರನ್ನು ನಾನು ನಂಬುವುದಿಲ್ಲ. ಆನ್ಸರ್ ಎಚ್ ನರಸಿಂಹಯ್ಯನವರ Instin ಮತ್ತು ದೇವರು ಪಾಠದಿಂದ ಈ ಹೇಳಿಕೆಯನ್ನು ಎತ್ತಿಕೊಳ್ಳಲಾಗಿದೆ. ಐನ್ಸ್ಟೀನ್ ಅವರಿಗೆ ದೇವರ ಬಗ್ಗೆ ಇದ್ದ ಭಾವನೆಯನ್ನು ಹೀಗೆ ಹೇಳಿದ್ದಾರೆ. ಡಚ್ ತತ್ವಜ್ಞಾನಿ ಸ್ಪಿನೋಜಾನ ದೇವರ ವಿಚಾರದ ಈ ಹೇಳಿಕೆಯನ್ನು ತಮ್ಮ ನಂಬಿಕೆಯನ್ನು ಸಮರ್ಥಿಸಿಕೊಳ್ಳಲು ಐನ್ಸ್ಟೀನ್ ಪ್ರತಿಪಾದಿಸಿದ್ದಾರೆ. ದೇವರ ಬಗ್ಗೆ ನನಗೆ ನಂಬಿಕೆ ಇಲ್ಲವೆಂದು ಸ್ಪಷ್ಟಪಡಿಸಿದ್ದಾರೆ. ನಿಸರ್ಗದ ವ್ಯವಸ್ಥೆಯಲ್ಲಿ ದೇವರನ್ನು ಕಂಡಿದ್ದಾರೆ ಅವರು. ಥರ್ಡ್ ಒನ್, ಮೌಲ್ಯಗಳಿಗೆ ಬೆಲೆ ಕೊಡುವ ಮನುಷ್ಯನಾಗು. ಆನ್ಸರ್ ಎಚ್ ನರಸಿಂಹಯ್ಯನವರ Instin ಮತ್ತು ದೇವರು ಲೇಖನದಿಂದ ಈ ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ಐನ್ಸ್ಟೀನ್ ಅವರ ಬದುಕನ್ನು ರೂಪಿಸಿದ ಹೇಳಿಕೆಯಿದು. ಮನುಷ್ಯ ಸುಖಭೋಗಗಳಿಗೆ, ಬಾಹ್ಯ ಯಶಸ್ಸಿಗೆ ಪ್ರಯತ್ನಿಸಬಾರದು.
ಒಳ್ಳೆಯ ಬದುಕಿಗೆ ಬೆಲೆ ನೀಡುವ ಅಂಶಗಳತ್ತ ಗಮನಿಸುವ ಪ್ರಯತ್ನಿಸುವ ಮಾನವನಾಗಬೇಕು ಎಂದು ಅವರು ಹೇಳಿದ್ದಾರೆ. ದೇವರು ಹಾಗೆಯೇ ನಡೆದು ತಮ್ಮ ಜೀವನವನ್ನವರು ರೂಪಿಸಿಕೊಂಡಿದ್ದಾರೆ. ಮನುಷ್ಯರೆಲ್ಲರೂ ಅನುಸರಿಸಬೇಕಾದ ಹೇಳಿಕೆ ಇದಾಗಿದೆ. ನೆಕ್ಸ್ಟ್ ಥರ್ಡ್ ಮೇನ್ ಒನ್, ಭಾಷಾಭ್ಯಾಸ. ಆ ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿಯನ್ನು ಹೆಸರಿಸಿರಿ. ಶತಮಾನೋತ್ಸವ, ಮಾತ್ರವಲ್ಲ, ವಾಗ್ವಾದ, ಹೇಳಿಕೆಯಿಂದ, ದೇವರಲ್ಲಿ, ಮನದಟ್ಟು. ಫಸ್ಟ್ ಕ್ವಶನ್ ಶತಮಾನೋತ್ಸವ. ಆನ್ಸರ್ ಶತಮಾನ ಪ್ಲಸ್ ಉತ್ಸವ, ಗುಣಸಂಧಿ. ಸೆಕೆಂಡ್ ಒನ್ ಮಾತ್ರವಲ್ಲ. ಆನ್ಸರ್ ಮಾತ್ರ ಪ್ಲಸ್ ಅಲ್ಲ, ಗುಣಸಂಧಿ. ಥರ್ಡ್ ಒನ್ ವಾಗ್ವಾದ. ಆನ್ಸರ್ ವಾಕ್ ಪ್ಲಸ್ ವಾದ, ಜಸ್ಸ ಸಂಧಿ. ಫೋರ್ತ್ ಒನ್ ಹೇಳಿಕೆಯಿಂದ. ಆನ್ಸರ್ ಹೇಳಿಕೆ ಪ್ಲಸ್ ಇಂದ, ಯಕಾರಾಗಮ ಸಂಧಿ. ಫಿಫ್ತ್ ಒನ್ ದೇವರಲ್ಲಿ. ಆನ್ಸರ್ ದೇವರು ಪ್ಲಸ್ ಅಲ್ಲಿ, ಲೋಪಸಂಧಿ. ಸಿಕ್ಸ್ತ್ ಒನ್ ಮನದಟ್ಟು. ಆನ್ಸರ್ ಮನ ಪ್ಲಸ್
ಅಟ್ಟು,
ಆದೇಶ ಸಂಧಿ. ನೆಕ್ಸ್ಟ್ ಆ ಕೆಳಗೆ ನೀಡಿರುವ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬರೆಯಿರಿ. ನಂಬಿಕೆ, ಅವಲಂಬಿಸು, ಅಧಿಕಾರ, ಆದರ್ಶ, ಮನದಟ್ಟಾಗು, ಉದ್ಧರಿಸು. ಫಸ್ಟ್ ಒನ್ ನಂಬಿಕೆ. ಆನ್ಸರ್ ಸುಳ್ಳು ಹೇಳುವ ಮೂಲಕ ನಂಬಿಕೆಯನ್ನು ಕಳೆದುಕೊಳ್ಳಬಾರದು. ಸೆಕೆಂಡ್ ಒನ್ ಅವಲಂಬನೆ. ಆನ್ಸರ್ ವಯಸ್ಕರಾದಾಗಲೂ ಪೋಷಕರ ಮೇಲೆ ಅವಲಂಬಿತರಾಗಬಾರದು. ಥರ್ಡ್ ಒನ್ ಅಧಿಕಾರ. ಆನ್ಸರ್ ಅಧಿಕಾರವನ್ನು ಸರಿಯಾಗಿ ಬಳಸಬೇಕು.
ಆದರ್ಶ. ಆನ್ಸರ್, ಇಂದಿನ ಮಂತ್ರಿಗಳು ಮತ್ತು ಅಧಿಕಾರಿಗಳು ಎಂ ವಿಶ್ವೇಶ್ವರಯ್ಯ ಅವರನ್ನು ಆದರ್ಶ ವ್ಯಕ್ತಿ ಎಂದು ಪರಿಗಣಿಸುವುದಿಲ್ಲ. ನೆಕ್ಸ್ಟ್ ಒನ್, ಮನದಟ್ಟಾಗು. ಆನ್ಸರ್, ಶಿಕ್ಷಕರು ವಿಷಯವನ್ನು ಮನದಟ್ಟಾಗುವ ರೀತಿಯಲ್ಲಿ ವಿವರಿಸಿದರು. ನೆಕ್ಸ್ಟ್ ಒನ್, ಉದ್ಧರಿಸು. ಆನ್ಸರ್, ವಿಷಯ ಸಮರ್ಥನೆಗಾಗಿ ಅನ್ಯರ ಹೇಳಿಕೆಯನ್ನು ಉದ್ಧರಿಸಬೇಕಾಗುತ್ತದೆ. ನೆಕ್ಸ್ಟ್, ಈ ಕೆಳಗಿನ ಪದಗಳಲ್ಲಿರುವ ವಿಭಕ್ತಿ ಪ್ರತ್ಯಯಗಳನ್ನು ಪ್ರತ್ಯೇಕಿಸಿ ಹೆಸರಿಸಿರಿ. ವಿಜ್ಞಾನಿಗಳಲ್ಲಿ, ಹೆಸರನ್ನು, ದೇವರ, ಅವರಿಗೆ, ಮತದಿಂದ, ಕಲ್ಪನೆಯ, ಬದುಕನ್ನು, ಧರ್ಮಕ್ಕೆ. ಫಸ್ಟ್ ಒನ್, ವಿಜ್ಞಾನಿಗಳಲ್ಲಿ. ಆನ್ಸರ್, ವಿಜ್ಞಾನಿಗಳು ಪ್ಲಸ್ ಅಲ್ಲಿ, ಸಪ್ತಮಿ ವಿಭಕ್ತಿ. ಸೆಕೆಂಡ್ ಒನ್, ಹೆಸರನ್ನು. ಆನ್ಸರ್, ಹೆಸರು ಪ್ಲಸ್ ಅನ್ನು, ದ್ವಿತೀಯ ವಿಭಕ್ತಿ. ಥರ್ಡ್ ಒನ್, ದೇವರ, ದೇವರು ಪ್ಲಸ್ ಆ, ಷಷ್ಠಿ ವಿಭಕ್ತಿ. ನೆಕ್ಸ್ಟ್ ಫೋರ್ತ್ ಒನ್, ಅವರಿಗೆ, ಅವರು ಪ್ಲಸ್ ಇಗೆ, ಚತುರ್ಥಿ ವಿಭಕ್ತಿ. ಫಿಫ್ತ್ ಒನ್, ಮತದಿಂದ, ಮತ ಪ್ಲಸ್ ಇಂದ, ತೃತೀಯ ವಿಭಕ್ತಿ. ಸಿಕ್ಸ್ತ್ ಒನ್, ಕಲ್ಪನೆಯ, ಕಲ್ಪನೆ ಪ್ಲಸ್ ಆ, ಷಷ್ಠಿ ವಿಭಕ್ತಿ. ಸೆವೆಂತ್ ಒನ್, ಬದುಕನ್ನು. ಆನ್ಸರ್, ಬದುಕು ಪ್ಲಸ್ ಅನ್ನು, ದ್ವಿತೀಯ ವಿಭಕ್ತಿ. ಏಯ್ತ್ ಒನ್, ಧರ್ಮಕ್ಕೆ, ಧರ್ಮ ಪ್ಲಸ್ ಕೆ, ಚತುರ್ಥಿ ವಿಭಕ್ತಿ. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಬರೆಯಿರಿ. ಧರ್ಮ, ಅಪರಿಪೂರ್ಣ, ಅಗತ್ಯ, ಸ್ಪಷ್ಟ, ಶಿಕ್ಷೆ, ನಂಬಿಕೆ, ಹಿಂಸೆ, ಸಹಜ, ಯಶಸ್ಸು, ಒರಟು, ಅನ್ಯಾಯ, ಅನುಚಿತ, ಬಹಿರಂಗ.
ಫಸ್ಟ್ ಒನ್ ಧರ್ಮ, ಅಧರ್ಮ. ಸೆಕೆಂಡ್ ಒನ್ ಅಪರಿಪೂರ್ಣ, ಪರಿಪೂರ್ಣ. ಥರ್ಡ್ ಒನ್ ಅಗತ್ಯ, ಅನಗತ್ಯ. ಫೋರ್ತ್ ಒನ್ ಸ್ಪಷ್ಟ, ಅಸ್ಪಷ್ಟ. ಫಿಫ್ತ್ ಒನ್ ಶಿಕ್ಷೆ, ರಕ್ಷೆ. ಸಿಕ್ಸ್ತ್ ಒನ್ ನಂಬಿಕೆ, ಅಪನಂಬಿಕೆ. ಸೆವೆಂತ್ ಒನ್ ಹಿಂಸೆ, ಅಹಿಂಸೆ. ಏಯ್ತ್ ಒನ್ ಸಹಜ, ಅಸಹಜ. ನೈನ್ತ್ ಒನ್ ಯಶಸ್ಸು, ಅಪಯಶಸ್ಸು. ಟೆಂತ್ ಒನ್ ಒರಟು, ಕೋಮಲ ಅಥವಾ ಮೃದು. ಲೆವೆಂತ್ ಒನ್ ಅನ್ಯಾಯ, ನ್ಯಾಯ. ಟ್ವೆಲ್ತ್ ಒನ್ ಅನುಚಿತ, ಉಚಿತ. ತರ್ಟೀನ್ತ್ ಒನ್ ಬಹಿರಂಗ, ಅಂತರಂಗ. ನೆಕ್ಸ್ಟ್ ಉ ಪದೇ ಪದೇ ಇಂತಹ ಐದು ದ್ವಿರುಕ್ತಿಗಳನ್ನು ಬರೆಯಿರಿ. ಫಸ್ಟ್ ಒನ್ ಒರಟು, ಒರಟಾದ. ಸೆಕೆಂಡ್ ಒನ್ ಕೆಳ, ಕೆಳಗೆ. ಥರ್ಡ್ ಒನ್ ಕೊನೆ, ಕೊನೆಗೆ. ಫೋರ್ತ್ ಒನ್ ದೊಡ್ಡ, ದೊಡ್ಡ. ಫಿಫ್ತ್ ಒನ್ ನಡು, ನಡುವೆ.
So this is all about your lesson number 7, Einstein ಮತ್ತು ದೇವರು. As I told you, if you want more lesson, check the playlist of my channel. Thank you.